ಭೂಮಿ ಪೂಜೆ ಮಾಡಿದ ನಂತರ ಈಶಾನ್ಯದಲ್ಲಿಂದ ಮಣ್ಣನ್ನು ಅಗೆದು ನಾವು ನಿರಂತರವಾಗಿ ವಾಯುವ್ಯ ಮತ್ತು ಆಗ್ನೇಯ, ಹಾಗೆ ವಾಯುವ್ಯದಿಂದ ಸರಿದುಕೊಂಡು ಪಶ್ಚಿಮ ದಿಕ್ಕು ಮತ್ತು ಪಶ್ಚಿಮದ ನೈಋತ್ಯದ ಕಡೆಗೆ ಹೊರಡೋದು. ಅದಾದ ನಂತರ ಆಗ್ನೇಯ ದಿಕ್ಕಿನಿಂದ ದಕ್ಷಿಣ ಹಾದಿಯಲ್ಲಿ ದಕ್ಷಿಣ ದಿಕ್ಕಿನಿಂದ ದಕ್ಷಿಣ ನೈಋತ್ಯ, ಕೊನೆಗೆ ನೈಋತ್ಯ ಭಾಗವನ್ನು ಸೇರಬೇಕು. ನೈಋತ್ಯ ಅಂದರೆ ಸೌತ್ ಮತ್ತು ವೆಸ್ಟ್ ಜಾಗ ನೈಋತ್ಯ ಭಾಗ ಅಂತ ಕರೀತಾರೆ. ಕೆಲವೊಂದು ಕ್ಷೇತ್ರದಲ್ಲಿ ಕೆಲವೊಂದು ಜನ ನೈಋತ್ಯನ ಕುಬೇರ ಮೂಲೆ ಅಂತ ಹೇಳ್ತಾರೆ. ಅದು ತಪ್ಪಾಗಿ ಅವರಿಗೆ ಗೊತ್ತಿಲ್ಲದಂಥ ವಿಚಾರ. ಕುಬೇರ ಬಂದು ಸದಾಕಾಲ ಉತ್ತರ ದಿಕ್ಕಿನಲ್ಲಿರ್ತಾನೆ. ನೋಡಿ, ಸಂಪೂರ್ಣ ಪಾರಂಪರಿಕವಾಗಿ ಪಾಯವನ್ನು ಅಗೆದಿರುವ ಒಂದು ವಿನ್ಯಾಸ. ಕಾಲಮ್ ಸ್ಟ್ರಕ್ಚರ್ ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿ ಪಾಯದಲ್ಲೂ ಸಹ ನಾವು ಅದೇ ಸ್ಟ್ರೆಂತನ್ನು ನಿರೀಕ್ಷೆ ಮಾಡಬಹುದು. ನೋಡ್ಕೊಳ್ಳಿ ಸ್ನೇಹಿತರೆ, ಹುಷಾರಾಗಿರಿ, ಜಾಗೃತರಾಗಿ. ವಂದನೆಗಳು.